ಅವರು ಕಷ್ಟ ಸುಖ ಎರಡರಲ್ಲೂ ಜೊತೆಯಾಗಿ ಇರ್ತೀವಿ ಎಂದು ಸಪ್ತಪದಿ ತುಳಿದಿದ್ದ ದಂಪತಿಗಳು. ಆದರೆ ಯಾವುದೋ ಕಾರಣದಿಂದ ಆ ದಂಪತಿಗಳು ವಿಚ್ಛೇದನಕ್ಕಾಗಿ ನ್ಯಾಯಾಲಯದ ಮೆಟ್ಟಿಲೇರಿದ್ದರು. ಆದರೆ ಇದೀಗ ನ್ಯಾಯಾಧೀಶರು ಅಂತಹ ದಂಪತಿಗಳ ಮನಪರಿವರ್ತನೆ ಮಾಡಿ ಸುಮಾರು ಮೂವತ್ತು ಜೋಡಿಗಳನ್ನು ಮತ್ತೆ ಒಂದು ಮಾಡಿದೆ. ಹಾಗಿದ್ದರೆ ಯಾವುದು ನ್ಯಾಯಾಲಯ ಅಂತೀರಾ? ಈ ಸ್ಟೋರಿ ನೋಡಿ.
ವಿಚ್ಛೇದನಕ್ಕೆ ಮುಂದಾಗಿದ್ದ ಜೋಡಿಗಳನ್ನ ಮತ್ತೆ ಒಂದು ಮಾಡಿದ ನ್ಯಾಯಾಧೀಶರು. ಲೋಕ್ ಅದಾಲತ್ನಲ್ಲಿ ಒಂದಾದ ಮೂವತ್ತು ಜೋಡಿಗಳು. ಪರಸ್ಪರ ಸಿಹಿ ತಿನಿಸುವ ಮೂಲಕ ಮುನಿಸು ಮರೆತ ದಂಪತಿಗಳು. ಸಣ್ಣ ಪುಟ್ಟ ವಿಚಾರಗಳಿಗೆ ಅದೆಷ್ಟೋ ದಂಪತಿಗಳ ಮಧ್ಯೆ ಮನಸ್ತಾಪ ಬಂದು ವಿಚ್ಛೇದನಕ್ಕಾಗಿ, ಜೀವನಾಂಶಕ್ಕಾಗಿ ನ್ಯಾಯಾಲಯದ ಮೆಟ್ಟಿಲು ಏರಿರುವ ಅದೆಷ್ಟೋ ನಿದರ್ಶನಗಳು ನಮ್ಮ ಕಣ್ಣ ಮುಂದೆ ಇವೆ. ಅದೇ ರೀತಿ ಇದೀಗ ವಿಚ್ಛೇದನಕ್ಕಾಗಿ ನ್ಯಾಯಾಲಯದ ಮೆಟ್ಟಿಲೇರಿ ದೂರವಾಗಿದ್ದ ದಂಪತಿಗಳನ್ನು ಮತ್ತೆ ಒಗ್ಗೂಡಿಸುವ ಅಪರೂಪದ ಕ್ಷಣಕ್ಕೆ davanagere ಯ ಕೌಟುಂಬಿಕ ನ್ಯಾಯಾಲಯ ಸಾಕ್ಷಿಯಾಗಿದೆ. ರಾಷ್ಟ್ರೀಯ ಲೋಕ್ ಅದಾಲತ್ನಲ್ಲಿ ನಾನಾ ಕಾರಣದಿಂದ ವಿಚ್ಛೇದನಕ್ಕೆ, ಜೀವನಾಂಶಕ್ಕೆ ಅರ್ಜಿ ಸಲ್ಲಿಸಿದ್ದ ದಂಪತಿಗಳ ಮನಪರಿವರ್ತನೆ ಮಾಡುವ ಮೂಲಕ ಮೂವತ್ತು ಜೋಡಿಗಳನ್ನ ಮತ್ತೆ ಒಂದು ಮಾಡಲಾಯಿತು. ನ್ಯಾಯಾಧೀಶರ ಎದುರೇ ಮನಸ್ತಾಪ ಬಿಟ್ಟು ಪರಸ್ಪರ ಹಾರ ಬದಲಾಯಿಸಿಕೊಂಡು ಸಿಹಿ ತಿನಿಸುವ ಮೂಲಕ ಕಹಿಯನ್ನ ಮರೆತು ಮತ್ತೆ ಸಾಂಸಾರಿಕ ಜೀವನಕ್ಕೆ ಅಡಿಯಿಟ್ಟರು.
ಈ ಗಾಳಿ ಸುದ್ದಿ ಏನಿದೆಯಲ್ಲ, ಇದು ನಿಮ್ಮ ಜೀವನಕ್ಕೆ ಅಪಾಯವಾದಂಥದ್ದು. ಗಾಳಿ ಸುದ್ದಿ, ಅತ್ತಿ ಹೀಗಿದ್ದಾಳೆ, ಸೊಸೆ ಹೀಗಿದ್ದಾಳೆ, ನಿನ್ನ ಗಂಡ ಹೀಗಿದ್ದಾನೆ, ನಿನ್ನ ಗಂಡ ಅವ್ರ ಮನೆಗೆ ಹೋಗಿದ್ದಾನೆ, ನಿನ್ನ ಹೆಂಡತಿ ಅವ್ರ ಜೊತೆ ಮಾತಾಡಿದಾಳೆ, ಈ ಗಾಳಿ ಸುದ್ದಿ ನೀವೇನಾರ ಕಿವಿ ಕೊಟ್ಟರೆ ನಿಮ್ಮ ಸಂಸಾರ ಹಾಳು. ದಯವಿಟ್ಟು ಯಾರು ಇಂಥ ಗಾಳಿ ಸುದ್ದಿ ಮಾತ್ರ ಕಿವಿ ಕೊಡಕ್ಕೆ ಹೋಗಬೇಡಿ. ಇನ್ನು ಸ್ವಾಮಿ ವಿವೇಕಾನಂದರು ಒಂದು ಮಾತು ಹೇಳ್ತಿದ್ದಾರೆ, ಅದ್ಭುತವಾದಂಥ ಮಾತು. ನಾನು ಸಾಕಷ್ಟು ಲೋಕದಲ್ಲಿ ನಮ್ಮ ಅವಳು ಆ ರೀತಿ ಬೇದ್ಲಿರಿ, ಇವ ಈ ರೀತಿ ಬೇದ್ಲಿರಿ, ಇವ ನನ್ಸೆ ಮೋ ನೋವಾತ್ರಿ ಅಂತಂದು ಹೇಳ್ತಿದ್ದಾರೆ. ಇದು ಏನಿದೆ ಗೊತ್ತಾ, ವಿವೇಕಾನಂದ ಹೇಳಿದ್ದು, ನಿನಗೆ ಆ ಮನುಷ್ಯ ಬೈದಿದ್ದಾನಲ್ಲ, ನಿನಗೆ ಮನುಷ್ಯ ಮುಖ್ಯಯೋ ಅಥವಾ ಮಾತು ಮುಖ್ಯೋ ನಿರ್ಧಾರ ಮಾಡಿ. ಅವ ಅಂತ ಮನುಷ್ಯ ಹೇಳಿದನಲ್ಲ, ಅವ ಮುಖ್ಯನೋ ಅವನ ಮಾತು ಮುಖ್ಯನೋ? ಅವನ ಮಾತು ಮುಖ್ಯ ಆದ್ರೆ ಅವನು ಮರ್ತ್ಬಿಡಿ, ಅವನ ಮಾತು ಮುಖ್ಯ ಮರ್ತ್ಬಿಡಿ. ಅವ ನಿಮಗೆ ಮುಖ್ಯ ಆದ್ರೆ ಮಾತನ್ನು ಮರ್ತು ಅಲ್ಲಿ ನಿಮ್ಮ ಮನಸ್ಸು ನೆಮ್ಮದಿಯಾಗಿರುತ್ತೆ. ಇದನ್ನು ನೀವು ತಿಳ್ಕೊಂಡಂಥ ಸಂದರ್ಭದಲ್ಲಿ ನಿಮ್ಮ ನೆಮ್ಮದಿಯಾಗಿರ್ತಕ್ಕಂಥ ಗೋಡೆ ಗೋಡೆಗಳು ಬಿರುಕು ಬರುತ್ತೆ. ಲಾಸ್ಟ್ ಏನಾಗುತ್ತೆ ಏನಾಗುತ್ತೆ ಗೋಡೆಯಲ್ಲಿ ಬಿರುಕು ಬಿದ್ದೈತೆ, ಹಾಳಾಗತ್ತೆ. ಆದರೆ ಮನೆಯಲ್ಲಿ ಬಿರುಕು ಬಿದ್ದಾಗ ಎಲ್ಲರ ಮನೆಗೂ ಒಂದೊಂದು ಗೋಡೆ ಹೆಚ್ಚಿಗೆ ಆಗ್ತಾ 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 ಹೋಗುತ್ತೆ.
ಹೌದಾ? ಮನೆ ಬಿರುಕು ಬಂತಂದ್ರೆ ನಾ ಈ ಭಾಗ ಬೇಕು ಇಲ್ಲೊಂದು ಗೋಡೆ ಕಟ್ಟೋದು, ಇವ ಈ ಭಾಗ ಬೇಕು ಇಲ್ಲೊಂದು ಗೋಡೆ ಕಟ್ಟೋದು, ಇದಕ್ಕೆ ಮಾತ್ರ ಅವಕಾಶ ಕೊಡೋಕೆ ಹೋಗಬೇಡಿ. ಭಗವಂತ ನಿಮ್ಗೆಲ್ಲರಿಗೂ ವಂದನಾಗಿ ಮಾಡಲಿ. ಈ ಲೋಕ ಅದಾಲತ್ ಇರ್ತಕ್ಕಂಥದ್ದು ಏನೈತಲ್ಲ, ಇದು Davanagere ಯಲ್ಲಿ ಇರ್ತಕ್ಕಂಥ ವಕೀಲರ ಸಹಕಾರ ಬಹಳ ಇದೆ. ಯಾಕಂದ್ರೆ ನಿಮ್ಗೆ ಇರ್ತಕ್ಕಂಥ ಫೀಸ್ ಬಗ್ಗೆ ಯಾರೂ ಆಶೆ ಮಾಡ್ತಾ ಇಲ್ಲ. ನಿಮ್ಮ ಸಂಸಾರ ನೆಮ್ಮದಿಯಿಂದ ಇದ್ದು ಪುನಃ ವಾಪಸ್ ಬರಬೇಡಿ, ಅದೇ ರೀತಿ ಮುಂದುವರಿ. ಮತ್ತೆ ಜಗಳ ಆತ್ರಿ ಇದಾಗ್ಲಿಲ್ರಿ ಹೊಂದಾಣಿಕೆ ಅಂತ ವಾಪಸ್ ಬರಕ್ಕೆ ಹೋಗಬೇಡಿ, ಪುನಃ ಅದೇ ರೀತಿ ಮುಂದುವರಿರಿ. ನಿಮ್ಮನ್ನು ನೋಡಿ ನಾಲ್ಕು ಜನಕ್ಕೆ ಇನ್ನೂ ಸಹಿತ ಅಕಸ್ಮಾತ್ ಯಾವುದಾದ್ರೂ ಫ್ಯಾಮಿಲಿ ಕೋರ್ಟ್ ಅಂತ ಇನ್ಯಾವುದೇ ಕೋರ್ಟ್ ಇದ್ದರೆ ಮಕ್ಕಳ ಸಾಕು, ಇಷ್ಟು ದಿವಸ ಅಡ್ಡಾಡಿದ ಕೋರ್ಟ್ ಎಲ್ಲ ಸಾಕು, ನಮ್ಮ ಸಂಸಾರ ನಾವು ಚೆನ್ನಾಗಿರ್ಬೇಕು, ಮತ್ತೊಬ್ರು ಯಾರೂ ಬರೋದಿಲ್ಲ. ಇನ್ನೊಂದು ಹೇಳ್ತಾರೆ, ನಿಮ್ಮ ಹಳ್ಳಿಯೊಳಗೆ ನಡ್ತಕ್ಕಂಥ ಘಟನೆ ನಾ ಹೇಳ್ತಾ ಇದ್ದೀನಿ, ನಿಮ್ಮ ಸಂಸಾರ ಈ ರೀತಿ ಇದ್ದದ್ದನ್ನು ಬೇರೆಯವ್ರು ನೋಡಿ ಎಂಜಾಯ್ ಮಾಡ್ತಾರೆ, ಅದಕ್ಕೆ ಆಸ್ಪದ ಕೊಡಕ್ಕೆ ಹೋಗ್ಬಾರ್ದು. ನೀವು ಒಂದಾಗ ಹೋದ್ರಂದ್ರೆ ಅವ್ರು ಅಲ್ಲೇ ಟುಕು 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 ಅಂತ ಅಲ್ಲೇ ಸಮಸ್ಯೆ ಬರ್ತಾ ಇದಾರೆ ಅವ್ರು. ಅದಕ್ಕೋಸ್ಕರವಾಗಿ ಇವತ್ತಿಂದ ಹೇಳ್ತಾ ಇದ್ದೇನೆ, ನಿಮ್ಮ ನೋಡಿ ಇನ್ನು ಹತ್ತು ಜನಕ್ಕೆ ಸಹಿತ ಅನುಕೂಲ ಆಗಬೇಕು ಅಂತಕ್ಕಂಥ ಭಾವನೆ ಇರಲಿ ಅಂತ ಹೇಳ್ತದ. ಭಗವಂತ ನಿಮ್ಮೆಲ್ಲರಿಗೂ ವಂದನ ಒಂದೇ ಮಾಡಲಿ.
ತಮ್ಮ ಒಂದು ಸಹಯೋಗದಿಂದ ಇಷ್ಟೊಂದು ಜನ ಒಂದುಗೂಡಿದರು, ಜೋಡಿಗಳು ಒಂದಾಗಿದ್ದವು, ಅವರಿಗೂ ಕೂಡ ನನ್ನ ಅಭಿನಂದನೆಗಳು. ಈ ದಾಂಪತ್ಯ ಜೀವನ ಬಹಳ ಮುಖ್ಯವಾದದ್ದು. ಮದುವೆ ಅನ್ನೋದು ನಮ್ಮ ದೇಶದಲ್ಲಿ ಬಹಳ ಪವಿತ್ರವಾದದ್ದು. ನಮ್ಮ ದೇಶದ ಒಂದು ಪರಂಪರೆ ಅಂದರೆ ನಾವು ಈ ಏನು ದಾಂಪತ್ಯ ಜೀವನ ನಡೆಸ್ತಿಲ್ಲ, ಇದು ಜಗತ್ತಿಗೆ ಒಂದು ನಮ್ಮ ಭಾರತ ದೇಶ ಒಂದು ಮಾದರಿ ಇದ್ದಂಗೆ ಇದು. ಯಾಕಂದ್ರೆ ಬೇರೆ ದೇಶನಾಗ ನೋಡಿದ್ರೆ ನಾವು ಈ ರೀತಿ ಮದುವೆ ಅನ್ನೋದು ಅಲ್ಲಿ ಒಂದು ಕಾಂಟ್ರಾಕ್ಟ್ ಇದ್ದಂಗೆ ಯಾವಾಗೋ ಮದುವೆ ಆಗ್ತಾರೋ ಯಾವಾಗ ಬಿಟ್ಟು ಹೋಗ್ತಾರೋ, ಬೇರೆ ಬೇರೆ ಹಿಂಗೆ ನಡೀತದ. ಆದರೆ ನಮ್ಮ ದೇಶದಲ್ಲಿ ಆ ರೀತಿ ಇಲ್ಲ. ಆದರೆ ಇತ್ತೀಚಿನ ವರದಿಗಳು ನೋಡಿದಾಗ ನಾವು ಭಾರತದಲ್ಲಿ ಕೂಡ ಈ ಪಾಶ್ಚಿತ ಪಾಶ್ಚಿಮಾತ್ಯದ ಒಂದು ಸಂಪ್ರದಾಯ ಬೆಳೀತಾ ಇದೆ ಅಂತ ಒಂದು ಯುಎನ್ ವಿಶ್ವಸಂಸ್ಥೆಗೆ ಮನವರಿಕೆ ಆಗ್ತಾ ಇದೆ. ಅದು ಒಂದು ಭಾಳ ಒಂದು ಕಳವಳಕರವಾದ ವಿಷಯ ಅದು. ಸೊ ಅದನ್ನು ನಾವು ನಮ್ಮ ಸಂಪ್ರದಾಯ ನಾವು ಬಿಡಬಾರ್ದು, ನಮ್ಮ ದೇಶದ ಒಂದು ಪರಂಪರೆಯನ್ನು ಮುಂದುವರಿಸಬೇಕು. ಗಂಡ ಹೆಂಡತಿ ಅನ್ನೋದೊಂದು ಭಾಳ ಮುಖ್ಯವಾದ ಒಂದು ಪವಿತ್ರ ಬಂಧನ ಇದು. ಸೊ ಇಂಥ ಒಂದು ಬಂಧನ ಬೇರೆ ಕಡೆ ಸಿಗೋದಿಲ್ಲ, ನಾವು ಅದನ್ನು ಉಳಿಸ್ಕೊಳ್ಬೇಕು. ಸೊ ಈ ಏನಾದರೂ ಒಂದು ತ ಸಣ್ಣ ಪುಟ್ಟ ಘಟನೆ ನಡೀತಾವು, ಜೀವನ ಅಂದರೆ ಇರ್ತಾವೆ, ಸಣ್ಣ ಪುಟ್ಟ ಏನಾದರೂ ವ್ಯತ್ಯಾಸಗಳು ಬಂದಿರ್ತಾವೆ. ಬಟ್ ಅದು ಎಲ್ಲಿವರೆಗೆ ಇರಬೇಕು? ಉಂಡು ಮನೆವರೆಗೆ ಇರಬೇಕು. ಗಂಡ ಹೆಂಡತಿ ಸಮಸ್ಯೆಗಳಂದರೆ ನಾವು ಮ ಉಂಡು ಮನೆವರೆಗೆ ಇರಬೇಕು. ಹಾಂ, ಸಂಜೆ ಕಂದ್ಕೊಳ್ಳಿ ಮರೆತು ಬಿಡಬೇಕು, ಅದನ್ನೇ ನಾವು ಮನಸ್ಸಿನಾಗ ಇಟ್ಕೋಬಾರ್ದು. ಸೊ ನಮ್ಮ ಸಂಬಂಧಗಳು ಚೆನ್ನಾಗಿದ್ದರೆ ನಾವು ನೆಮ್ಮದಿಯಿಂದ ಬದುಕ್ತೇವೆ. ನಾವು ಮುಖ್ಯವಾಗಿ ಬದುಕಬೇಕಾದ್ರೆ ನಮ್ಮ ನೆಮ್ಮದಿ ಮುಖ್ಯ. ಸೊ ಆ ನೆಮ್ಮದಿಯನ್ನು ಉಳಿಸ್ಬೇಕಾದ್ರೆ ಗಂಡ ಹೆಂಡತಿ ಚೆನ್ನಾಗಿರಬೇಕು. ತಾವು ಅಷ್ಟೇ ಅಲ್ಲ, ಮನೆಯಲ್ಲಿ ಹಿರಿಯರಿಗೂ ಕೂಡ ತಾವೆಲ್ಲ ಗೌರವ ಕೊಡಬೇಕು, ಅದು ಮುಖ್ಯ. ಯಾಕಂದರೆ ತಂದೆ ತಾಯಿ ಇದ್ದಾಗ ನಾವೆಲ್ಲ ಬದುಕಿರ್ತೇವೆ, ತಂದೆ ತಾಯಿ ಇರ್ಲಿಕ್ಕೆ ನಾವು ಈ ಜಗತ್ತಿನಾಗ ಇರೋದಿಲ್ಲ. ಸೊ ತಂದೆ ತಾಯಿನೂ ಬ ಗೌರವ ಕೊಡಬೇಕು, ಅತ್ತೆ ಮಾವಗೂ ಗೌರವ ಕೊಡಬೇಕು, ಅವರಿಗೂ ಕೂಡ ತಾವೆಲ್ಲ ತಿಳುವಳಿಕೆ ಕೇಳಬೇಕು. ಈ ರೀತಿ ನೀವು ಒಂದು ಏನೋ ಒಂದು ಡಿಸ್ಪ್ಯೂಟಿಂದ ಇಲ್ಲಿ ನ್ಯಾಯಾಲಯಕ್ಕೆ ಬಂದಿದ್ದೀರಿ, ಈಗ ಮತ್ತೆ ತಾವು ಒಂದುಗೂಡಿ ಹೊರಟಿದ್ದೀರಿ. ನೀವು ಸಮಾಜಕ್ಕೆ ನೀವೆಲ್ಲರೂ ಮಾದರಿ ಆಗಬೇಕು. ನಿಮ್ಮನ್ನು ನೋಡಿ ಸಾಕಷ್ಟು ಜನರು ತಾವು ಕೂಡ ಒಂದು ನಾವು ಒಳ್ಳೆಯ ಜೀವನ ನಡೆಸ್ಬೇಕಂತ ಒಂದು ಅವ್ರ ಮನುಷ್ಯನಲ್ಲಿ ಬರಬೇಕು.
ಸೊ.
ನಾನಾ ಕಾರಣಗಳಿಂದ ನ್ಯಾಯಾಲಯದ ಮೆಟ್ಟಿಲೇರಿದ್ದ ದಂಪತಿಗಳಿಗೆ ನ್ಯಾಯಾಧೀಶರು, ವಕೀಲರು, ಸಂಧಾನಕಾರರು ಬುದ್ಧಿ ಹೇಳಿದ್ದರಿಂದ ತಮ್ಮ ತಪ್ಪನ್ನ ತಿದ್ದಿಕೊಂಡು ಇದೀಗ ಲೋಕ್ ಅದಾಲತ್ನಲ್ಲಿ ಮೂವತ್ತು ಜೋಡಿಗಳು ಮತ್ತೆ ಒಂದಾದರು. ಮದುವೆ ಎಂಬ ಮೂರಕ್ಷರದಿಂದ ಒಂದಾಗಿದ್ದ ಜೋಡಿಗಳು ಕ್ಷುಲ್ಲಕ ಕಾರಣಕ್ಕೆ ವಿಚ್ಛೇದನಕ್ಕೆ ಅರ್ಜಿ ಸಲ್ಲಿಸಿ ದೂರು ಆಗಲು ಹೊರಟಿದ್ದು, ಅಂತವರ ಮನವೊಲಿಸಿ ಇದೀಗ ಅವರನ್ನ ಮತ್ತೆ ಒಂದು ಮಾಡುವ ಮೂಲಕ ದಂಪತಿಗಳ ಬಾಳಲ್ಲಿ ಮತ್ತೆ ಹೊಸ ಆಶಾಕಿರಣ ಮೂಡಿಸುವ ಕೆಲಸವನ್ನ ನ್ಯಾಯಾಧೀಶರು, ವಕೀಲರು ಮಾಡಿದರು.
ಈಗ ಒಂದು ಹನ್ನೆರಡು ಗಂಟೆವರ ವರದಿಯೇ ಬಂದಿರೋ ಪ್ರಕಾರ ನಮ್ಮ ಜಿಲ್ಲೆಯಲ್ಲಿ ಒಟ್ಟು ಆರು ಸಾವಿರದ ಏಳ್ನೂರು ಸಿವಿಲ್ ಮತ್ತು ಕ್ರಿಮಿನಲ್ ಪ್ರಕರಣಗಳ ರಾಜಿಯಾಗಿದ್ದಾವೆ. ಈಗ ಹನ್ನೆರಡು ಗಂಟೆಯ ವರದಿಯ ಪ್ರಕಾರ ವಿಶೇಷ ಅಂತಂದ್ರೆ ನಮ್ಮ ಕೌಟುಂಬಿಕ ನ್ಯಾಯಾಧೀಶರ ಒಂದು ಆ, ಸತತ ಪ್ರಯತ್ನದಿಂದಾಗಿ, ಕೌಟುಂಬಿಕ ನ್ಯಾಯಾಲಯದಲ್ಲಿ ಕರ್ತವ್ಯ ನಿರ್ವಹಿಸುತ್ತಿರುವ ವಕೀಲ ಸಂಧಾನಕರ ಪ್ರಯತ್ನದಿಂದಾಗಿ ಮತ್ತು ಪಕ್ಷ ಪಕ್ಷಗಾರರನ್ನ ಪ್ರತಿನಿಧಿಸುತ್ತಿರುವ ವಕೀಲರ ಸ- ಒಂದು ಪ್ರಯತ್ನದಿಂದಾಗಿ, ಅಷ್ಟೇ ಅಲ್ಲ, ಈ ಒಂದು ಆ, ವಿವಿಧ ವಿಷಯಗಳನ್ನ ಕೋರ್ಕೊಂಡು ಕೌಟುಂಬಿಕ ನ್ಯಾಯಾಲಯಕ್ಕೆ ಬಂದಿರುವ ಪಕ್ಷಗಾರರ ಒಂದು ಸ್ವಂತ ಮನಸ್ಸಿನ ಇಚ್ಛೆಯಿಂದಾಗಿ ಇಪ್ಪತ್ತೆಂಟು ಪ್ರಕರಣಗಳಲ್ಲಿ. ಅಷ್ಟೇ ಅಲ್ಲ, ನಮ್ಮ ತಾವೆಲ್ಲ ಪತ್ರಿಕಾ ಮಿತ್ರರು ಈಗಾಗಲೇ ಮೊನ್ನೆ ಜಗಳೂರಿಗೆ ನಾವು ಮ- ಮಾನ್ಯ ನ್ಯಾಯಾಧೀಶರು ನಾವು ಹೋದಾಗ ಜಗಳೂರಲ್ಲಿ ಕೂಡ ಒಂದು ಜೋಡಿ ರಾಜಿಯಾಗಿದ್ದಾರೆ ಅಂತ ಅಂದ್ಕೊಂಡು ವರದಿಯಾಗಿತ್ತು. harihara ದಲ್ಲಿ ಕೂಡ ಒಂದಿದೆ. ಅಂದ್ರೆ ಇವತ್ತಿನ ಒಂದು ಲೆಕ್ಕಕ್ಕೆ ನಾವು ನೋಡಿ ಹೇಳ್ಬೇಕಂತಂದ್ರೆ ನಮ್ಮ ಜಿಲ್ಲೆಯಲ್ಲಿ ಈಗ ಹನ್ನೆರಡು ಗಂಟೆ ವರದಿಯ ಪ್ರಕಾರ ಮೂವತ್ತು ಜೋಡಿಗಳು ಒಂದಾಗಿ ಹೋಗ್ತಾ ಇದ್ದಾರೆ. ಇದು ಎಷ್ಟೊಂದು ಸಮಾಜ ಒಂದು ಸುಧಾರಣೆ ಆಗ್ತಾ ಇದೆ, ಎಷ್ಟೊಂದು ಸಮಾಜಕ್ಕೆ ಒಳ್ಳೆಯ ಸಂದೇಶ ಕೊಡ್ತಾ ಇದೆ ಅಂತ ಅನ್ನೋದಕ್ಕೆ ಒಂದು ಉದಾಹರಣೆ. ಹಾಗಾಗಿ ತಮ್ಮೆಲ್ಲರ ಒಂದು ಸಹಕಾರಕ್ಕೆ ಆ, ಧನ್ಯವಾದಗಳನ್ನ ಅರ್ಪಿಸುತ್ತಾ.
ಒಟ್ಟಿನಲ್ಲಿ ಜೀವನ ಮುಗಿದೇ ಹೋಯಿತು ಎನ್ನುವಷ್ಟರಲ್ಲಿ ನ್ಯಾಯಾಧೀಶರು ಇದೀಗ ದಂಪತಿಗಳ ಬಾಳಲ್ಲಿ ಹೊಸ ಬೆಳಕು ಮೂಡಿರೋದಂತೂ ಸುಳ್ಳಲ್ಲ.